Hi friends, welcome back to my YouTube channel. I hope ಎಲ್ಲರೂ ಆರಾಮಾಗಿದ್ದೀರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮಾಗಿದ್ದೀವಿ. ಇವತ್ತಿನ ವ್ಲಾಗ್ ಸಾಯಂಕಾಲದಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಯಾರು ನನ್ನ ಚಾನಲನ್ನು ವೀಡಿಯೋನ ಹಾಗೆ ನೋಡ್ಲತ್ತೀರಿ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಯಾರು ಸ್ಕಿಪ್ ಮಾಡ್ದೇನೆ ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ಲತ್ತೀನಿ. ಏನಪ್ಪ ಅಂತಂದ್ರೆ ಇವತ್ತು ಒಂದು ರೆಸಿಪಿಯನ್ನು ಶೇರ್ ಮಾಡ್ಲತ್ತೀನಿ. ಇದಕ್ಕೆ hattaragi palya ಅಂತಂದು ಕರಿತೀವಿ. hattaragi palya ಇದು ಬಂದು ಹೆಂಗೆ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ಲತ್ತೀನಿ. ನಿಮ್ಗೆ ಕಾಣ್ಲತ್ತಿರ್ಬೋದು. ಇದು ಬಿಸಿ ಬಿಸಿ ರೊಟ್ಟಿ ಜೊತೆ ಮತ್ತು ಇದು ಪಲ್ಯ ಹೆಂಗೆ ಮಾಡ್ಬೇಕು ಅನ್ನೋದು ಹೇಳ್ತೀನಂತ. ಅದ್ರ ಜೊತೆಗಿದ್ರೆ ಭಾಳ ಅಂದ್ರೆ ಭಾಳ ಚಲೋ ಇರ್ತದೆ. ಹಂಗಂತಂದು ಇದು ಇಷ್ಟದ. ಇದೆಲ್ಲ ಸ್ವಚ್ಛ ಮಾಡಿದ್ಮೇಲೆ ನಿಮಗೆಲ್ಲ ತೋರಿಸ್ತೀನಂತ. Let start go. ಇದು ಬಂದು ಇದು ಫಸ್ಟ್ ಈ ಥರ ಇರ್ತದಲ್ಲ, ಇದು ಒಂದೊಂದಾಗಿ ಕಟ್ ಮಾಡ್ಕೋಬೇಕಾಗ್ತದ ಈ ಥರ. ಇದ್ರ ಜೊತೆಗೆ ಹಾಕಿರಲ್ಲ, ಎಲ್ಲ ಸ್ವಚ್ಛ ಮಾಡ್ಕೋಬೇಕು. ಸರಿಯಾಗಿ ಯಾವ್ದು ಚಲೋ ಇರ್ತದೆ ಎಲೆಗಳನ್ನು ನೋಡಬೇಕು. ಅದು ನೋಡಿ ಕಟ್ ಮಾಡಿ ಒಂದು ಸೈಡ್ ಇಡಬೇಕಾಗ್ತದ ಈ ಥರ. ಆಮೇಲೆ ಇದನ್ನು ಕ್ಲೀನ್ ಮಾಡಿಕೊಂಡು ಕಟ್ ಮಾಡ್ಕೋಬೇಕು. ಎಲ್ಲ ಕ್ಲೀನ್ ಮಾಡಿಕೊಂಡು ಇದಕ್ಕೊಂದು ಸ್ವಲ್ಪ ನೀರು ಹಾಕಿ ತೊಳೆದು ಆಮೇಲೆ ಏನು ಮಾಡಬೇಕು ಅಂತಂದ್ರೆ ಇದಕ್ಕೆ ಕುದಿಸ್ಕೋಬೇಕಾಗ್ತದೆ. ಬಿಸಿ ನೀರು ಒಂದು ಸ್ವಲ್ಪ ಗರಂ ಮಾಡ್ಲಿಕ್ಕೆ ಇಟ್ಕೋಬೇಕು. ಗರಂ ಮಾಡಿಕೊಂಡು ಅದು ಏನು ಮಾಡ್ಬೇಕಂತಂದ್ರೆ ಫುಲ್ ಕುದಿಬೇಕು, ಆ ಥರ ಬಿಸಿ ಮಾಡ್ಕೋಬೇಕಾಗ್ತದೆ ನೀರು. ಕುದಿಲತ್ತಿತ್ತಲ್ಲ ನೀರು, ಅವಾಗ ಏನು ಮಾಡ್ಬೇಕಂತಂದ್ರೆ ಇದು ಪಲ್ಯ ಏನು ಕ್ಲೀನ್ ನೀರು ಹಾಕಿ ಏನು ತೊಳೆದಿರ್ತೀವಲ್ಲ ಅದೆಲ್ಲ ಅದ್ರೊಳಗೆ ಹಾಕಬೇಕು. ಹಾಕಿ ಅದು ಎಲ್ಲ ಏನು ಮಾಡ್ಬೇಕಂತಂದ್ರೆ.
ಅದ್ರ ಜೊತೆಗೆ ಕುದಿಬೇಕು. ಸ್ವಲ್ಪ ಒಂದು 5 ನಿಮಿಷ ಕುದಿಬೇಕು. ಕುದಿದ ಮೇಲೆ ತೆಗಿಬೇಕಾಗ್ತದೆ ಅದು. ಇದು ಯಾಕೆ ಈ ಥರ ಮಾಡಬೇಕು ಅಂತಂದ್ರೆ, ಒಂದು ಸ್ವಲ್ಪ ಹಾಗೆ ಮಾಡಿದ್ರೆ ಒಗರು ಒಗರ, ಆಮೇಲೆ ಸ್ವಲ್ಪ ಏನಂತಾರೆ ಕಹಿ ಹತ್ತದ ಅಂತಂದು ಹೇಳ್ತಾರೆ. ಇದು ಒಂದು ಸ್ವಲ್ಪ ಕುದಿಸಿ ತೆಗೆದ ಮೇಲೆ ಈ ಥರ ಮಾಡ್ಕೊಂಡ್ರೆ ರುಚಿಯಾಗಿರ್ತದೆ ಅಂತಂದು ಹೇಳ್ಬೋದು. ಆಮೇಲೆ ನೋಡ್ಬೋದು ನೀವು, ಈ ಥರ ಕುದಿಲತ್ತದಿದು. ಫುಲ್ ಕಲರ್ ಎಲ್ಲ ಬಿಡ್ತದ್ರಿ ಅದ್ರೊಳಗಿನ ಪಲ್ಯದಂದು. ಅದು ಎಲ್ಲ ಬಿಟ್ಟ ಮೇಲೆ, ಈ ಥರ ಕುದಿದಾದ್ಮೇಲೆ ಏನು ಮಾಡಬೇಕು, ಒಂದು ಜರಡಿ ಒಳಗೆ ತೆಗಿಬೇಕಾಗ್ತದೆ. ಪ್ಲಾಸ್ಟಿಕ್ ಇದ್ದ ಜರಡಿ ಇದ್ದಾಗ ತೆಗ್ದ್ರೆ ಅದು ಎಲ್ಲ ಸುಟ್ಟು ಹೋಗ್ತದೆ. ಒಂದು ಸ್ವಲ್ಪ ಇದು ಈ ಥರ ಇದ್ದದ್ದು ಹೂರ್ಣ ಇದು ಮಾಡ್ತೀವಲ್ಲ, ಅದ್ರೊಳಗೆ ತೊಗೊಂಡ್ರೆ ಕರೆಕ್ಟ್ ಇರ್ತದೆ ಅಂತ ಹೇಳ್ಬೋದು. ಆಮೇಲೆ ನೋಡಿರಿ, ಈ ಥರ ಎಲ್ಲ ತೆಗೆದು ಏನು ಮಾಡಬೇಕು, ಒಗ್ಗರಣೆ ಸಲುವಾಗಿ ರೆಡಿ ಮಾಡ್ಕೋಬೇಕು. ಏನಪ್ಪ ಅಂತಂದ್ರೆ ಅದಕ್ಕೆ ಬರೀ ಎರಡೇ ವಸ್ತುಗಳು ಬೇಕಾಗ್ತದೆ. ಏನು ಅಂತಂತಂದ್ರೆ ಹಸಿಮೆಣ್ಸಿನ್ಕಾಯಿ, ನೆಕ್ಸ್ಟ್ ಬೆಳ್ಳುಳ್ಳಿ, ಇವೆರಡು ಇದ್ರೆ ಸಾಕು. ಅದಕ್ಕೆ ಅದ್ರ ಜೊತೆ ಪಲ್ಯನೇ ಆಗಿಬಿಡ್ತದ. ಇದು ನೋಡ್ಬೋದು ನೀವು, ಹಸಿಮೆಣ್ಸಿನ್ಕಾಯಿ ನಾ ಒಂದು ಸ್ವಲ್ಪ ಗರಿ ಗರಿಯಾಗಿ ಕುಟ್ಕೊಂಡಿನಿ. ಅದು ಫುಲ್ ಅದ್ರ ಜೊತೆಗೆ ಹಸಿಮೆಣ್ಸಿನ್ಕಾಯಿ ಜೊತೆಗೆ ಬೆಳ್ಳುಳ್ಳಿ ಕುಟ್ಕೊಂಡ್ರೆ ಚಲೋ ಇರಂಗಿಲ್ಲ. ಯಾಕಂತಂದ್ರೆ ಫುಲ್ ಕ್ರೀಮ್ ಥರ ಫುಲ್ ಜಜ್ಕೊಂಡ್ರೆ ಆ ಥರ ಚಲೋ ಅನ್ಸಂಗಿಲ್ಲ. ಆ ಪಲ್ಯ ಜೊತೆಗೆ ಒಂದೊಂದಾಗಿ ಬೆಳ್ಳುಳ್ಳಿ ಬಾಯಿದಾಗ ಇದು ಏನಂತಾರೆ ಒಂದೊಂದಾಗಿ ಬಂತು ಅಂತಂದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತದೆ ಅಂತಂದು ಹೇಳ್ಬೋದು. ಅದಕ್ಕಂತ ಏನು ಮಾಡೀನಿ, ಬೇರೆ ಬೇರೆ ಕುಟ್ಟೀನದು. ನೋಡ್ಬೋದು ನೀವು, ಈ ಥರ ಒಗ್ಗರಣೆ ಹಾಕೋಬೋದು. ಸ್ವಲ್ಪ ಆಯಿಲ್ ಇದ್ರೆ ಸಾಕಾಗ್ತದೆ. ಹಂಗಂತಂದು ಇವೆರಡು ಇದ್ದರೆ ಸಾಕು ಅಂತಂದು. ಆಮೇಲೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ನಿಮ್ಗೆ ಇಷ್ಟ ಆಯಿತು ಅಂತಂದ್ರೆ ಶೇಂಗಾ ಚಟ್ನಿ ಏನಿರ್ತದಲ್ಲ ಅದು ಕೂಡ ಹಾಕೋಬೋದು, ಇಲ್ಲ ಅಂತಂದ್ರೆ ಸ್ಕಿಪ್ ಮಾಡ್ಬೋದು, ನಿಮ್ಮ ಇಷ್ಟ. ನಾನು ಸ್ವಲ್ಪ ಹಾಕ್ಲತ್ತೀನಿ, ಯಾಕಂದ್ರೆ ಇವ್ರಿಗೆ ಬೇಕು ಅಂತಂದು. ಅದ್ರೊಳಗೆ ಇದು ಒಂದು ಸ್ವಲ್ಪ ಸರಿಯಾಗೇ ಇರ್ತದಂತೆ ಹೇಳ್ಬೋದು. ನೋಡಿರಿ, ಎಲ್ಲ ರೆಡಿ ಆಯಿತು. ಆಮೇಲೆ ಊಟ ಮಾಡ್ಲಕ್ಕಂತಂದು ರೆಡಿ ಮಾಡ್ಲತ್ತೀವಿ. ಎಲ್ಲ ಆಗಿತ್ತು, ರೊಟ್ಟಿ ಅದು ಹಾಕೋದು. ಇದು ಬರೀ ಪಲ್ಯ ಅಷ್ಟೇ ಮಾಡೋದಿತ್ತಲ್ಲ, ಹಂಗಂತಂದು ರೆಡಿ ಮಾಡ್ಲತ್ತೀನಿ ನೋಡಿರಿ. ಈ hattaragi palyaದಿಂದ ಏನು ಬೆನಿಫಿಟ್ಸಪ್ಪ ಅಂತಂತಂದ್ರೆ, ಹಿಂದಿನ ಕಾಲದ ಅಜ್ಜ ಅಜ್ಜಿ ಅವರೆಲ್ಲರೂ ಹೇಳ್ತಿದ್ರು, ಈ ಪಲ್ಯವನ್ನು ತಿಂದ್ರೆ ಭಾಳ ಚಲೋ ನಮ್ಮ ಹೆಲ್ದಿಗೆ ಅಂತಂದು ಹೇಳ್ತಿರು. ಯಾಕಂತಂತಂದ್ರೆ ಏನಾರೇ ಹೆಣ್ಮಕ್ಳಿಗೆ ಫಸ್ಟ್ ಆಫ್ ಆಲ್ ಹೇಳ್ಬೇಕಂತಂದ್ರೆ ಹೆಣ್ಮಕ್ಳು ತಿನ್ಬೇಕಂತ ಹೇಳ್ತಾರೆ ಇದು ಪಲ್ಯ. ಯಾಕಂತಂದು ನಾ ಅವ್ರಿಗೆ <laughs> ಕೇಳಿಲ್ಲ, ಏನಿಲ್ಲ. ಬರೀ ಅದೇ ಹೇಳ್ತಿದ್ರು, ಹೆಣ್ಮಕ್ಳು ತಿನ್ನಬೇಕು. ಏನಾರೇ ಒಂದು ಅಂದ್ರೇನು ಏನು ಸಮಸ್ಯೆಗಳು ಇರ್ತಾವಲ್ಲ ಈಗ ಹೆಣ್ಮಕ್ಳಿಗೆ, ಕೆಲವೊಂದು ಸಮಸ್ಯೆಗಳಿದ್ದರೆ ಅವು ಇಂಥ ಪಲ್ಯಗಳನ್ನು ಏನು ಹೊಲ್ದಾಗಿನ ಪಲ್ಯ ಈ ಹಚ್ಚ ಹಸಿರಾಗಿರ್ತಾವಲ್ಲ ಅವು ತಿಂದ್ರೆ ಭಾಳ ಅಂದ್ರೆ ಭಾಳ ಹೆಲ್ತ್ ಹೆಲ್ತಿ ಅಂದು ಹೇಳ್ತಿದ್ರು. ಇದು ಬರೀ ರೊಟ್ಟಿ ಜೊತೆಗೆ ಹಸಿ ಪಲ್ಯನೇ ತಿಂತಿದ್ರು. ಈಗ ಸದ್ಯಕ್ಕೂ ನಮ್ಮ ಬಾಬಾ ಅದು ನೋಡಬೇಕು, ಈ ಮೆಂತಿ ಪಲ್ಯ ಮತ್ತು ಇಂಥವೆಲ್ಲ ಪಲ್ಯಗಳು ಹಸಿದೇ ತಿಂತಾರೆ. ಇದು ಹ್ಯಾಂಗೆ ತಿಂತಾರೇನೋಪ್ಪ ಅಂತ ಅನಿಸ್ತಿತ್ತು ನಮಗೆ. ಹಾಗಾಗಿ ಇದ್ರದ್ದು ಎಲ್ಲ ನಾವು ತಿಳ್ಕೊಂಡಿವಲ್ಲ, ಈ ಇಂಥವೆಲ್ಲ ಪಲ್ಯದು ಏನು ಬೆನಿಫಿಟ್ಸಪ್ಪ ಅಂತಂದು ಗೊತ್ತಾಗ್ತದ. ಹಂಗಂತಂದು ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ಬಾಯ್ ಫ್ರೆಂಡ್ಸ್. ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಎಲ್ಲರಿಗೆ ಶೇರ್ ಮಾಡಿ. ಇನ್ನೂ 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 ಸಪೋರ್ಟ್ ಬೇಕು ನಿಮ್ಮದು, ಭಾಳ ಅಂದ್ರೆ ಭಾಳ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. Bye friends.